ಸ್ನೇಹಿತರೆ, ಇವತ್ತಿನ ಪತ್ರಿಕಾಗೋಷ್ಠಿಗೆ ಹಿರಿಯರು ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದಂಥ ಕೆ ಟಿ ಗೋವಿಂದೇಗೌಡರು ಬಂದಿದ್ದಾರೆ. ಅದೇ ರೀತಿ ಕೆ ಆರ್ ರವೀಂದ್ರ ಅವರು ಬಂದಿದ್ದಾರೆ. ಪಾಂಡವಪುರ ತಾಲೂಕು ರೈತ ಸಂಘದ ಅಧ್ಯಕ್ಷರಾದಂಥ ವಿಜಯ್ ಕುಮಾರ್ ಬಂದಿದ್ದಾರೆ. ಪ್ರಧಾನ ಕಾರ್ಯದರ್ಶಿಯಾದಂಥ ಮಂಜುನಾಥ್ ಇದ್ದಾರೆ. ಕಟ್ಟೇರಿ ಶಂಕರಣ್ಣರಿದ್ದಾರೆ. ನಮ್ಮ ಮಂಡ್ಯ ತಾಲೂಕು ಕಾರ್ಯದರ್ಶಿ ಆದಂಥ ಆನಂದ್ ಇದ್ದಾರೆ. ಎಣ್ಣೆವಾಡ ಕೊಪ್ಪಲು ರಘು ಅವರು ಇದ್ದಾರೆ. ಇವತ್ತಿನ ಪತ್ರಿಕಾಗೋಷ್ಠಿ ಮುಖ್ಯಾಂಶ ಏನು ಅಂದರೆ, ಕಳೆದ ಶನಿವಾರ ಕ್ಯಾತ್ನಳ್ಳಿಯ ಇಪ್ಪತ್ತೆಂಟನೇ ತಾರೀಕು ಕ್ಯಾತ್ನಳ್ಳಿಯ ಹೊರ ಪೊಲೀಸ್ ಸ್ಟೇಷನ್ ಉಪ ಪೊಲೀಸ್ ಠಾಣೆಯನ್ನು ಉನ್ನತೀಕರಿಸಿ ಈಗ ಒಂದು ಆದೇಶ ಬಂದಿದೆ. ಅದಕ್ಕೆ ಸನ್ಮಾನ್ಯ ಪುಟ್ಟರಾಜು ಅವರು, ಮಾಜಿ ಸಚಿವರು, ಚಿನ್ಕುರುಳಿಗಾಗಿದ್ದನ್ನು ಇವರು ಕ್ಯಾತ್ನಳ್ಳಿಗೆ ಮಾಡ್ಕೊಂಡಿದ್ದಾರೆ ಅಂತ ಹೇಳಿದ್ದಾರೆ. ಇದು ಇವತ್ತಿನಿಂದ ಪ್ರೊಸೀಡಿಂಗ್ಸ್ ಅಲ್ಲ. ನಮ್ಮ ಪುಟ್ಟಣ್ಣಯ್ಯರ್ ಎಂ ಎಮ್ ಎಲ್ ಎ ಆಗಿದ್ದಾಗಲೇ ಇಪ್ಪತ್ತೆಂಟು ಹನ್ನೆರಡು ಎರಡು ಸಾವಿರದ ಹದಿನೇಳರಲ್ಲೇ ಕ್ಯಾತ್ನಳ್ಳಿ ಉಪಠಾಣೆನ ಮೇಲ್ದರ್ಜೆಗೇರಿಸಬೇಕು ಅಂತ ಹೇಳಿ ಅವರು ಒಂದು ಪತ್ರನ ಬರೆದಿದ್ದಾರೆ. ಪತ್ರ ಬರೆಯೋದ್ರ ಜೊತೆಗೆ ಕ್ಯಾತ್ನಳ್ಳಿಲಿ ಅರುವತ್ತು ಎಪ್ಪತ್ತು ಸೈಟನ್ನ ಅರುವತ್ತು ಎಂಬತ್ತು ಸೈಟನ್ನ ಪಂಚಾಯಿತಿ ವತಿಯಿಂದ ಪೊಲೀಸ್ ಸ್ಟೇಷನ್ ಕೊಡಿಸಿದ್ದಾರೆ. ಅದೇ ರೀತಿ ಅರ್ಧ ಎಕರೆನ ಪೊಲೀಸು ವಸತಿ ಗೃಹಗಳನ್ನ ಕಟ್ಟೋದಕ್ಕೆ ಕೊಟ್ಟಿದ್ದಾರೆ. ಅದಾದಮೇಲೆ ಇವರೇ ಮಂತ್ರಿ ಆದರು, ಎಮ್ ಎಲ್ ಎ ಆಗಿ ಆ ಐದು ವರ್ಷ ಹದಿನೇಳರಿಂದ ಇಪ್ಪತ್ತ ಮೂರವರೆಗೂ ಅವರೇನು ಮಾಡಲಿಲ್ಲ, ಅವತ್ತೇನು ಪ್ರೊಸೀಡಿಂಗ್ಸ್ ನಡೀಲಿಲ್ಲ. ಅದಾದಮೇಲೆ ಈಗಿನ ನಮ್ಮ ಶಾಸಕರು ಮೊದಲು ಹನ್ನೆರಡು ಹನ್ನೆರಡು ಇಪ್ಪತ್ನಾಲ್ಕರಲ್ಲಿ ಒಂದು ಪತ್ರನ ಗೃಹ ಮಂತ್ರಿಗೆ ಬರೀತಾರೆ, ನಮ್ಮ ಕ್ಯಾತ್ನಳ್ಳಿ ಉಪಠಾಣೆಯನ್ನ ಮೇಲ್ದರ್ಜೆಗೆ ಏರಿಸಿ ಅಂತ. ಆ ಬರ್ದಾದ್ಮೇಲೆ ಅಲ್ಲಿಂದ ಡಿ ಜಿ ಕಚೇರಿಯಿಂದ ನಮ್ಮ ಮಂಡ್ಯ ಎಸ್ ಪಿ ಕಚೇರಿಗೆ ಬರುತ್ತೆ, ಇವರು ಉನ್ನತೀಕರಿಸಿ ಅಂತ ಬರೆದಿದ್ದಾರೆ. ಉನ್ನತೀಕರಿಸ್ಬೇಕಾದ್ರೆ ಏನು ಸೌಲಭ್ಯಗಳಿರಬೇಕು, ಆ ಸೌಲಭ್ಯಗಳೆಲ್ಲನೂ ಹೊಂದಿದದ ಅಂತ ಕೇಳಿ ಒಂದು ಪತ್ರನ ಬರೀತಾರೆ. ಇಲ್ಲಿಂದ ನಮ್ಮ ಶ್ರೀರಂಗಪಟ್ಟಣ ಸರ್ಕಲ್ ಇನ್ಸ್ಪೆಕ್ಟರ್ಗೆ ಒಂದು ಪತ್ರ ಬರೀತಾರೆ, ಅದು ಅದನ್ನು ವರದಿನ ಕೊಡಿ ಅಂತ. ಅವರು ವರದಿನ ಕೊಡ್ತಾರೆ. ವರದಿ ಕೊಟ್ಟಾದ್ಮೇಲೆ ಈ ಮಧ್ಯದಲ್ಲಿ ಇದು ಅವ್ರಿಗೆ ಗೊತ್ತಾದ ಮೇಲೆ, ನಮ್ಮ ಮಾಜಿ ಶಾಸಕರಿಗೆ ಗೊತ್ತಾದ ಮೇಲೆ ಮಾನ್ಯ ಉಕ್ಕು ಮತ್ತು ಬೃಹತ್ ಕೈಗಾರಿಕೆ ಸಚಿವರಿಂದ ಒಂದು ಲೆಟರ್ನ ಎಂಟು ನಾಲ್ಕು ಇಪ್ಪತ್ತೈದಕ್ಕೆ ಕಳಿಸ್ತಾರೆ. ಎಂಟು ಐದಕ್ಕೆ ಕೊಟ್ಟದ್ದು ಇವ್ರಿಗೆ ಹದಿನಾರು ಐದು ಇಪ್ಪತ್ತೈದರಲ್ಲಿ ಒಂದು ಆರ್ಡರ್ ಮಾಡಿಬಿಡ್ತಾರೆ. ಏನಂತ, ಚಿನಕುರಳಿ ಪೊಲೀಸ್ ಸ್ಟೇಷನ್ನ ಉನ್ನತೀಕರಿಸಿ ಅಂತ. ಬೇರೆ ಯಾವ ಲೆಟ್ರು ಇಲ್ಲ, ಇದೊಂದು ಲೆಟ್ರಿಗೋಸ್ಕರ ಅದ ಬರೆದಿದ್ದಾರೆ. ಒಬ್ಬರು ಅಪರ ಕಾರ್ಯದರ್ಶಿ ಧನಂಜಯ ಅನ್ನೋದು ಅವ್ರದ್ದು ಇದೆ, ಎಂ ಧನಂಜಯ ಅಂತ. ಅವರು ಇಲ್ಲಿಗೆ ಮಂಜೂರು ಮಾಡಲಾಗಿದೆ ಅಂತ. ಆಗ ನಮ್ಮ ಶಾಸಕರು ಪುನಃ ಹೋಗಿ ಯಾರು ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟ್ರು ಚೆಲುವರಾಯ ಸ್ವಾಮಿ ಅವ್ರ ಹತ್ರ ಒಂದು ಲೆಟ್ರ್ ಹಾಕಿಸ್ತಾರೆ. ಲೆಟ್ರ್ ಹಾಕ್ಸಿದ್ಮೇಲೆ ಅವರು ಅದನ್ನ ಕ್ಯಾನ್ಸಲ್ ಮಾಡಿ, ಏನು ಆರ್ಡರ್ ಮಾಡಿದ್ರು ಅದನ್ನ ಕ್ಯಾನ್ಸಲ್ ಮಾಡಿ ಆ ಕ್ಯಾತ್ನಳ್ಳಿ ಉಪಠಾಣೆನೇ ಉನ್ನತೀಕರಿಸಿ ಅಂದ್ಬಿಟ್ಟು ಪುನಃ ಅದನ್ನ ತಾತ್ಕಾ ಅದನ್ನು ತಡೆ ಹಿಡಿದು, ಏನು ಆದೇಶ ಮಾಡಿಬಿಟ್ಟಿದ್ರು ಅದನ್ನ ತಡೆ ಹಿಡಿದು ಇದನ್ನ ಉನ್ನತೀಕರಿಸಿ ಅಂತ ಕೊಟ್ಟು ಒಂದು ಆರ್ಡರ್ ಮಾಡಿದ್ರು. ಅದನ್ನ ಹಿಡ್ಕೊಂಡು ಇವರು ಈ ರೀತಿ ಹೇಳ್ತಾ ಇದ್ದಾರೆ. ಯಾತಕ್ಕೆ ಅಂದ್ರೆ ನಾವು ಕ್ಯಾತ್ನಳ್ಳಿ ಉಪಠಾಣೆಯಲ್ಲಿ ಕ್ಯಾತ್ನಳ್ಳಿ ಪಂಚಾಯಿತಿ, ಕಟ್ಟೇರಿ ಪಂಚಾಯತಿ, ಇದು ಅರಳಕುಪ್ಪೆ ಪಂಚಾಯಿತಿ, ಅರವು ಪಂಚಾಯಿತಿ, ಕೆ ಬೆಟ್ಟಳ್ಳಿ ಪಂಚಾಯಿತಿ ಹದಿನಾರು ಗ್ರಾಮಗಳು, ಹದಿನೆಂಟು ಗ್ರಾಮಗಳು ಶ್ರೀರಂಗಪಟ್ಟಣ ಗ್ರಾಮಾಂತರಕ್ಕೆ ಹೋಯ್ತೀವಿ. ಅದೇ ರೀತಿ ಬನ್ನಂಗಾಡಿ, ಆಮೇಲೆ ಡಿಂಕಾ ಪಂಚಾಯಿತಿ, ಕಟ್ಟೇರಿ ಪಂಚಾಯಿತಿ, ವನಗಾನಹಳ್ಳಿಯ ಒಂದು ಎರಡು ಗ್ರಾಮಗಳು ಸೇರಿ ಹದಿನಾರು ಗ್ರಾಮಗಳು ಕೆ ಆರ್ ಎಸ್ ಪೊಲೀಸ್ ಸ್ಟೇಷನ್ಗೆ ಹೋಗ್ತವೆ. ಈಗ ಉನ್ನತೀಕರಿಸಿರೋ ಕ್ಯಾತ್ನಳ್ಳಿ ಆದರೆ ಎರಡರಿಂದ ಐದು ಕಿಲೋಮೀಟರ್ ವ್ಯಾಪ್ತಿಲೇ ಈ ಊರುಗಳೆಲ್ಲ ಇವೆ, ತುಂಬ ಅನುಕೂಲ ಆಗುತ್ತೆ. ಆದರೆ ಇವರು ರಾಜಕೀಯ ಉದ್ದೇಶ ಇಟ್ಕೊಂಡು ಮಾಡಿಸೋರು. ಅವಾಗ ಈಗ ಪುಟ್ಟಣ್ಣಯ್ಯರು ಹದಿನೇಳರಲ್ಲಿ ಒಂದು ಪತ್ರ ಬರೆದಿದ್ರು, ನಾವು ಈ ರೀತಿ ಕೊಟ್ಟಿದ್ದೀವಿ, ನಮ್ಗೆ ಸ್ಯಾಂಕ್ಷನ್ ಮಾಡಿ ಅಂತ. ಅವರು ಅದು ಕ್ಲೋಸ್ ಆದಮೇಲೆ ಹಂಗೆ ಇತ್ತು. ಅದನ್ನ ಈ ಐದು ವರ್ಷದಲ್ಲಿ ಮಾಡಿಸಿ ಅದನ್ನೇ ಉನ್ನತೀಕರಿಸ್ಬೋದಾಗಿತ್ತಲ್ವೇ, ಅದ ಮಾಡಲಿಲ್ಲ. ಈಗ ಆರ್ಡರ್ ಆದ್ಮೇಲೆ ಅದು ಮಾಡಿಸಿ ಅದು ಕ್ಯಾನ್ಸಲ್ ಆಗಿದೆ ಬಿಡಿ. ಆ ರೀತಿ ಈ ಹೇಳಿಕೆನ ಕೊಡಬಾರ್ದು.
ಅಲ್ಲ, ಎರಡೆರಡು ಆದೇಶ ಏನು ಕೊಟ್ರು ಸರ್ ಸರ್ಕಾರಕ್ಕೆ? ಇದು ಗಮನದಲ್ಲಿ
ಸರ್ಕಾರ ನೋಡಿ, ಅದೇ ಯಾವ ರೀತಿ ಆದೇಶ ಕೊಟ್ಟರೋ ಗೊತ್ತಿಲ್ಲ. ಇಲ್ಲಿ ಒಬ್ರು ಎಂ ಧನಂಜಯ ಅಂದ್ಬಿಟ್ಟು ಅಪರ ಕಾರ್ಯದರ್ಶಿ, ಇವರೊಬ್ಬರದೇ ಇದಿರೋದು. ಆಮೇಲೆ ಇಲ್ಲಿ ಅಂಡರ್ಲೈನ್ ಮಾಡಿದ್ದಾರೆ ಗೃಹ ಮಂತ್ರಿ, ಈ ರೀತಿ ಆಗೈತೆ, ಅದನ್ನ ಕ್ಯಾನ್ಸಲ್ ಮಾಡಿ ಇವ್ರಿಗೆ ಆದೇಶನ ಮುಂದುವರಿಸ್ಬೇಕು ಅಂತ.
ಅದೇ ಈ ಇವ್ರು
ಕೆಂಪುಗೌಡ್ರೆ, ಈಗ
ಹೇಳಿ.
ಕೊಟ್ಟಿರೋದು
ಇವಾಗ ಮೊದಲೇ ಪುಟ್ಟಣ್ಣವ್ರು ಲೆಟರ್ ಕೊಟ್ಟಿದ್ರಲ್ವಾ, ಪ್ರೋಸೆಸ್ ಆಗಿತ್ತಲ್ಲ.
ಹಾ ಹಾ
ಒಂದು ಈ ರೀತಿ ಒಂದು ಉನ್ನತೀಕರಿಸಬೇಕು ಅಂತ ಬಂದಾಗ ಹಳೆ ಪ್ರಪೋಸಲ್ ನೋಡ್ದೇನೆ ಏಕಾಏಕಿ ಕೇಂದ್ರ ಸಚಿವರಿಗೆ ಮಾತಿಗೆ ಮನ್ನಣೆ ಕೊಟ್ಟರು ಅಂತ ಹೇಳಿದ್ರೆ ಶಾಸಕರು ಮತ್ತು ಗೃಹ ಮಂತ್ರಿಗಳ ಮಧ್ಯೆ ಅಥವಾ ಕಾಂಗ್ರೆಸ್ ಸರ್ಕಾರದ ಮಂತ್ರಿಗಳ ಮಧ್ಯೆ ಸಮನ್ವಯತೆ ಇಲ್ವಾ?
ಹಾ ಯಾವ ಯಾವ ಕಾಂಗ್ರೆಸ್
ಅಲ್ಲ, ಇವಾಗ ಏನು ಉನ್ನತೀಕರಿಸಿದ್ದಾರೆ, ಕ್ಯಾತ್ನಳ್ಳಿದು ಫಸ್ಟ್ ಕೊಟ್ಟಿದ್ರಿ ನೀವು ಲೆಟರ್ನ. ಈಗ ಉನ್ನತೀಕರಿಸಬೇಕು ಅನ್ನೋ ಪ್ರಶ್ನೆ ಬಂದಾಗ ಯಾವ್ಯಾವ ಪ್ರಪೋಸಲ್ಸ್ ಹಳೇದಿದೆ ಅಂತ ನೋಡ್ಬೇಕಲ್ವಾ? ಅದು ನೋಡ್ದೇನೆ ಈಗ ಕೊಟ್ಟಿದ್ದಾರೆ ಅಂದ್ರೆ ಸಚಿವರು ಸಚಿವರು ಮತ್ತು ಶಾಸಕರ ಮಧ್ಯೆ ಸಮನ್ವಯತೆ ಕೊರತೆ ಇದೆಯಾ?
ನೋಡ್ಬೇಕು, ಅದು ಲೋಪ ಆಗೈತೆ ಅಲ್ಲಿ. ಯಾವ ಸಚಿವರು ಶಾಸಕರು ಇಲ್ಲ, ಗೃಹ ಮಂತ್ರಿಗಳು ಕೊಟ್ಟಿದ್ದಾರೆ.
ಗೃಹ ಮಂತ್ರಿಗಳು
ಅದು ಯಾರು ಸೈನ್ ಹಾಕಿದ್ರೋ ಇಲ್ಲಿ ಎಂ ಧನಂಜಯ ಅನ್ನೋದು ಒಬ್ಬರದೇ. ಗೃಹ ಮಂತ್ರಿ ಅಲ್ಲಿ ಸಿಗ್ನೇಚರ್ ಹಾಕಿಲ್ಲ, ಏನೂ ಇಲ್ಲ. ಈಗ ಗೃಹ ಮಂತ್ರಿ ಸಿಗ್ನೇಚರ್ ಹಾಕಿದ್ರೆ ಅದು ಅದು ಗೊತ್ತಿಲ್ಲ.
ಅದೇ ಗೃಹ ಮಂತ್ರಿ ಗೊತ್ತಿಲ್ಲ ಅಂತೀರಾ? ಅಲ್ಲ, ಗೃಹ ಮಂತ್ರಿ ಗೊತ್ತಿಲ್ಲ ಅಂತೀರಾ ಇದಾಗಾದ್ರೆ?
ಅದು ಯಾವಾಗ ನಮ್ಮ ಈ ಡಿಸ್ಟ್ರಿಕ್ಟ್ ಮಿನಿಸ್ಟ್ರು ತಿರ್ಗಾ ಒಂದು ಲೆಟರ್ ಬರೆದ್ರೋ ಅವಾಗ ಅಂಡರ್ಲೈನ್ ಮಾಡಿ ಬರ್ದಿದ್ದಾರೆ. ಅದನ್ನ ಕ್ಯಾನ್ಸಲ್ ಮಾಡಿ ಇದನ್ನ
ಅಲ್ಲ, ಈಗ ಅವರಲ್ಲಿ ಸ್ಟ್ರೈಕ್ ಮಾಡ್ತಿದ್ದಾರೆ ಚಿನಕುರಳಿನಲ್ಲಿ.
ಸ್ಟ್ರೈಕ್ ಮಾಡಿದ್ರು.
ಈ M L A M L A ಅವರು ತಪ್ಪಿಸ್ಬಿಟ್ಟಿದ್ದಾರೆ, ನಮ್ಮ ತಗೊಂಡೋಗಿ ಅಲ್ಲಿ ಕ್ಯಾತ್ನಳ್ಳಿಗೆ ಹಾಕಬಿಟ್ಟಿದ್ದಾರೆ ಅಂತ ಹೇಳ್ತಿದ್ದಾರೆ. ಅಲ್ಲ, ಈ ಗೊಂದಲ ಸೃಷ್ಟಿ ಆಗೋದಕ್ಕೆ ಸರ್ಕಾರದಲ್ಲಿ ಇರ್ತಕ್ಕಂಥ ಸಚಿವರು ಮತ್ತು ಶಾಸಕರ ಮಧ್ಯೆ ಸಮನ್ವಯತೆ ಕೊರತೆ.
ಯಾರೋ ಈಗ ಯಾರೋ ಅಧಿಕಾರಿ ಒಬ್ರು ಇಬ್ರು ಅಧಿಕಾರಿಗಳಿಂದ ಇದು ಈ ರೀತಿ ಆಗೈತೆ. ಆಮೇಲೆ ನಾನು ಹೇಳಿದ್ನಲ್ಲ, ಈಗ ಕ್ಯಾತ್ನಳ್ಳಿನೇ ಸೂಕ್ತವಾದ ಸ್ಥಳ. ಈಗ ನಮ್ಗೆ ಚಿಂಕುರುಳಿಗೆ ಹದಿನೈದು ಕಿಲೋಮೀಟ್ರು. ಈಗ ಅರವು ಕ್ಯಾತ್ನಳ್ಳಿ ಪಂಚಾಯತಿ ಬಿಟ್ರೆ ಅರವು ಚಿನಕುರಳಿ ಪಂಚಾಯತಿ, ಅರವು ಬಿಟ್ರೆ ಚಿ
ಸರ್. ನೀವ್ ಹಿಂಗ್ ಹೇಳ್ತೀರಾ, ಚಿನ್ಕುಳಿಯರು ಅದೇ ವಾದ ಮಾಡ್ತಾರೆ, ನಮ್ಮ ವ್ಯಾಪ್ತಿಲಿ ಹದಿನೈದು ಹದಿನೆಂಟು ಹಳ್ಳಿ ಬರ್ತವೆ, ಎಲ್ಲೂ ಯಾವ್ದು ಇಲ್ಲ, ಅಲ್ಗೂ ಕೊಡ್ಲಿ ಕ್ಯಾತ್ನಳ್ಳಿಗೂ ಕೊಡ್ಲಿ, ನಮಗೂ ಒಂದ್ ಕೊಡ್ಲಿ, ನಮಗೂ
ಮೇನ್ ರೋಡ್ ಮೇನ್ ರೋಡ್ ಬರುತ್ತೆ.
ಇನ್ನೊಂದ್ಸತಿ ಇನ್ನೊಂದ್ಸತಿ ಬಂದ್ರೆ ಅವ್ರಿಗೂ ಕೊಡ್ ಇಲ್ಲ ಇಲ್ಲ ಅವ್ರಿಗೆ ಮಂಜೂರ್ ಮಂಜೂರೇ ಆಗಿಲ್ಲ ಸರ್, ಅವ್ರಿಗೆ ಮಂಜೂರೇ ಆಗಿಲ್ಲ.
ಅನುಕೂಲ ಆಯ್ತದಲ್ಲ ಅಂತ. ಆದ್ರೆ ನಮಗ್ ಮಂಜೂರಾಗಿರೋದ್ ಯಾಕೆ ಕಿತ್ಕೊಂಡು ಹೋದ್ರು, ಅದೇ ಬೇರೆ ಹಾಕ್ಸ್ಕೋಬೋದಾಯ್ತಲ್ಲ ಅಂತ.
ಅಲ್ಲ, ಇವಾಗ
ಈಗ
ಇದು
ಮಾಡ್ಬಿಟ್ಟಿದಾರಲ್ಲ,
ಆ
ಇಲ್ಲಿ ಮಾಡವ್ರಲ್ಲ ಸರ್, ಈಗ ಆದೇಶ ಕೊಟ್ಟವರಲ್ಲ.
ಈಗ ಇವಾಗ ಏನ್ ಮಾಡಿದ್ದಾರೆ ಎ ಎನ್ ಎಫ್
ಅದ
ಮತ್ತೆ ಇನ್ನೊಂದು ಆದೇಶದಲ್ಲಿ
ಇಂದ.
ಈಗ ಇಷ್ಟೊಂದು ಆದೇಶ
ಚಿನ್ಕುಳಿಲಿ ಕೊಟ್ಟಿರೋದ್ನ ರದ್ದುಪಡಿಸಿ ಆದೇಶವನ್ನು ಹಿಂಪಡೆಯಲಾಗಿದೆ, ವಾಪಸ್ ಪಡೆಯ.
ಆ ಮಧ್ಯದಲ್ಲಿ ಲೋಪ ಮಾಡಿದ್ದಾರೆ, ಸರ್ಕಾರದ ಮಟ್ಟದಲ್ಲೇ ಲೋಪ ಆಗೈತೆ. ಈಗ ಇಷ್ಟೊಂದು ಪುಟ್ಟಣ್ಣಯ್ಯರ್ ಲೆಟರ್ ಕೊಟ್ಟು ಅದು ಅಲ್ಲಿಗೆ ನಿಂತಿತ್ತು ಅನ್ನೋಣ. ಈಗ ದರ್ಶನ್ ಅವರು ಕೊಟ್ಟಿದ್ದಾರೆ, ಇದೆಲ್ಲ ಪ್ರೊಸೀಡಿಂಗ್ಸ್ ನಡೆದಿದೆ. ಅದ್ರದ್ದು ಏನು ಪ್ರೊಸೀಡಿಂಗ್ ಪ್ರೊಸೀಡಿಂಗ್ಸ್ ನಡೀತಾನೆ ಅದಕ್ಕೆ ಸ್ಯಾಂಕ್ಷನ್ ಮಾಡಿದ್ದಾರೆ ಏಕಾಏಕಿ.
ಏಕಾಏಕಿ ಕೇಂದ್ರ ಮಂತ್ರಿ
ಅಂದ್ರೆ
ಅಲ್ಲ, ಅದೇ ಅದೇ ಸರ್,
ಹೇಳಿದ್ರು
ಇದು ಯಾರ್
ಈಗ
ಅಂದ್ಬಿಟ್ಟು ಆ ರೀತಿ.
ತಪ್ಪು ಅಂತ ಸರ್?
ಅದು ಸರ್ಕಾರದೇ ತಪ್ಪು, ನೋಡ್ಬೇಕು. ಸರ್ಕಾರವೋ ಗೃಹ ಮಂತ್ರಿಯೋ ಯಾರೋ ನೋಡ್ಬೇಕು. ಅದನ್ನ ತಪ್ಪಿಲ್ಲ ಅಂತ ನಾವ್ ಹೇಳಿಕಿಲ್ಲ. ಆದ್ರೆ ಇಷ್ಟೆಲ್ಲ ಪ್ರೊಸೀಡಿಂಗ್ಸ್ ಮಾಡಿದವ್ರಿಗೆ ಕೊಟ್ಟ ನೋಡ್ದೇನೆ ಇದನ್ನ ಕೊಟ್ಟಿರೋದು ಮಹಾಂತ ತಪ್ಪೇ.
ಹೋಗ್ಲಿ, ಶಾಸಕರ ಗಮನಕ್ಕೆ ತರಬೇಕಲ್ಲ ಅವರು ಆ ರೀತಿ ಮಾಡ್ಬೇಕಾದ್ರೆ.
ಅವರು ಆ ಅದು ಗಮನಕ್ಕೆ ಗಮನಕ್ಕೆ ಬಂದೇಟ್ಗೆ ತಿರ್ಗಾ ಅವರು ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಹತ್ರ ಒಂದ್ ಲೆಟರ್ ತಕೊಂಡು ಹೋಗಿ ಕ್ಯಾನ್ಸಲ್ ಮಾಡಿ ಬಂದಿರೋದು.
ಅಲ್ಲ, ಕರೆಕ್ಟ್. ಏನಂದ್ರೆ ಪ್ರಶ್ನೆ, ಚಿನಕುರಳಿ ಔಟ್ ಪೋಸ್ಟ್ ನೀವು ಅಪ್ಗ್ರೇಡ್ ಮಾಡ್ಬೇಕಾದ್ರೆ ಸ್ಥಳೀಯ ಶಾಸಕರ ಗಮನಕ್ಕೆ ತರಬೇಕಲ್ಲ ವಿಚಾರ.
ಹ್ಮ್
ಎಲ್ಲಿ ತಂದಿದ್ದಾರೆ ಹೋಮ್ ಡಿಪಾರ್ಟ್ಮೆಂಟ್ ಅವರು?
ಯಾರೋ ತಂದಿಲ್ಲ ಅವರು ನಾನು ಹೇಳಿದ್ನಲ್ಲ ಸರ್, ಅಲ್ಲಿ ಲೋಪ ಆಗಿದೆ ಅಂತಲೇ ಹೇಳ್ತಾ ಇರೋದು ನಾನುವೇ.
ಹೋಮ್ ಡಿಪಾರ್ಟ್ಮೆಂಟ್ ಅಲ್ದೇನೆ ಆದೇಶ ಮಾಡಿದ್ದಾರೆ.
ಈಗ ಕೇಂದ್ರ ಸರ್ ಸರ್ ಕೇಂದ್ರ ಸಚಿವರ ಒಂದು ಪತ್ರಕ್ಕೋಸ್ಕರ ಅವ್ರು ಯಾರು ಕೊಟ್ಟರು ಅದು ಲೋಪ ಆಗೈತೆ, ಆ ಲೋಪನೇ ನಾವು ಕೇಳ್ತಾ ಇರೋದು.
ಕೊಡ್ಲಿ.
ಸರ್
ಆಮೇಲೆ ನಾನು ಹೇಳೋದು ಹದಿನೇಳರಿಂದ ಅವ್ರಿಗೆ ಹದಿನೆಂಟಕ್ಕೆ ತಿರ್ಗಾ ಅವರು ಮಂತ್ರಿ ಆದ್ರು, ಗೆದ್ದಿ ಮಂತ್ರಿ ಆದ್ರು. ಹದಿನೆಂಟರಿಂದ ಇಪ್ಪತ್ತ್ ಮೂರು ಗಂಟೆ ಇದಿತ್ತಲ್ಲ ಅವ್ರಿಗೆ ಟೈಮು, ಮಾಡ್ಬೋದಾಗಿತ್ತಲ್ವಾ? ಯಾಕೆ ಮಾಡ್ಲಿಲ್ಲ? ಈಗ ಯಾಕೆ ನೀವು ಇಪ್ಪತ್ತೈದರಲ್ಲಿ ನುಗ್ಗಿದ್ರೆ?
ಅಲ್ಲ, ಈ ಪುಟ್ಟರಾಜ್ ಸಮಸ್ಯೆ ಏನಾಗ್ತಿದೆ ಇಲ್ಲಿದೆ, ಸರ್ಕಾರ ಮಾಡಿರೋ ಈ ಲೋಪ ಒಂದು ಇಟ್ಕೊಂಡು ಈಗ ಅವರು ಬೀದಿಗಿಳಿದಾರೆ ಅವರು.
ಅವರೇ ಅವರೇ ತಗೊಂಡೋಗಿರೋದಲ್ಲ ಲೆಟ್ರು, ಆ ಲೋಪದ ಲೆಟ್ರು ಅವರೇ ತಗೊಂಡೋಗಿರೋದು, ಯಾರು ಬೇರೆಯವ್ರು ಯಾರು ಇಲ್ಲ. ಅವರೇ ಉಕ್ಕು ಮಂತ್ರಿ ತಾವು ಬರೆಸ್ಕೊಂಡು ತಗೊಂಡೋಗಿ ಮಾಡಿಸಿರೋದು.
ಸರ್, ಈಗ ಅವರು ನಾಳೆ ಬಂದು ನಾವು ಇಷ್ಟೊಂದು ಪ್ರೊಸೀಡಿಂಗ್ಸ್ ಮಾಡ್ತಿದ್ವಿ, ಇವರು ಅದ ಅದನ್ನೇ ಅವರು ನಾಳೆ ತೋರಿಸ್ಲಿ ಮಾಡ್ತೀರಿ.
ತೋರಿಸ್ಲಿ ಹಂಗಲ್ಲ ನಾನು ಹೇಳೋದು. ಈಗ ಇದೊಂದೇ ಒಂದು ಅವ್ರದ್ದು ಲೆಟ್ರು, ಅದನ್ನು ತಂದಿದ್ದೀವಲ್ಲ ನಾವು. ಇದು ಇದೆಲ್ಲ ಪೂರ್ತಿ ಏನೇನಾಗಿದೆ ಅದೆಲ್ಲ ಇಲ್ಲಿ ಇನ್ನೊಂದಿದೆ.
ಒಂದು ನಿಮಿಷ, ಅದ್ರ ಬಗ್ಗೆ ನಾನು ಕ್ಲಾರಿಫಿಕೇಶನ್ ಮಾಡ್ತೀನಿ
ಸರ್, ಇದು ಆದೇಶ ಕೊಡ್ಬೇಕು ಅಂದ್ರೆ ಎಲ್ಲ ನೋಡ್ಬಿಟ್ಟೆ ಕೊಡ್ಬೇಕಲ್ವಾ?
ಸರ್
ಸರ್.
ನೋಡ್ಬಿಟ್ಟೆ ಕೊಡ್ಬೇಕು ಸರ್, ಲೋಪ ಮಾಡಿದ್ದಾರೆ.
ಅಂದ್ರೆ
ಸರ್ ಕೆಂಪುಗೌಡ್ರೆ, ಈಗ ನೀವು ಜಿಲ್ಲಾ ಪಂಚಾಯತಿ ಸದಸ್ಯರಾಗಿದ್ದು ಎಲ್ಲ ಮಾಡಿದ್ರಿ.
ಈ ಹಾ
ಹಿಂದೆಲ್ಲ ರೈತ ಸಂಘದವರು ಪ್ರಬಲವಾಗಿತ್ತು, ಅವಾಗ ಯಾರನ್ನೂ ಸೇರಿಸ್ತಿರ್ಲಿಲ್ಲ. ಈ ಪೊಲೀಸ್ ಸ್ಟೇಷನ್ಗೆ ಕಿತ್ತಾಡ್ತಿರಲ್ಲ ಸರ್, ಪೊಲೀಸ್ ಸ್ಟೇಷನ್ಗೆ ಪೊಲೀಸ್ ಸ್ಟೇಷನ್ ಬೇ ಬೇಡ ಅಂತಿದ್ದವರು, ಪೊಲೀಸ್ ಸ್ಟೇಷನ್ ಬೇಡ ಅಂತಿದ್ದ ಒಂದ್ ಕಾಲದಲ್ಲಿ ನಮ್ಮೂರ್ಗ್ ಬೇಡ ಅಂತ ಇವಾಗ ಪೊಲೀಸ್ ಸ್ಟೇಷನ್ ಕಿತ್ತಾಡ್ತಿರಲ್ಲ ಅಂತ.
ಯಾವ್ದಿಗೆ ನಾವು ಕಿತ್ತಾಡ್ತಾ ಇಲ್ಲ ಸರ್. ನಾವು ಈಗ ಸರ್, ಈಗ ನಾವ್ ಹೇಳ್ತೀವಿ ಪ್ರಿಸನ್ಲೆಸ್ ಲಾ ಬೇಕು ಅಂತ ಕೇಳ್ತೀವಿ, ಆದ್ರೆ ಕೋರ್ಟೆ ಬೇಡ ಅಂತ ಹೇಳಿಕಾದದೆ. ಈಗ ಹೇಳ್ತೀವಿ ನಾವು ಆಗ ಜೈಲೇ ಇಲ್ದೇನೆ ಇರೋ ಒಂದು ಕಾನೂನು ನಮಗ್ ಬೇಕು ಅಂತ, ಆದ್ರೆ ಅವೆಲ್ಲ ಬೇಕು ತಾನೆ.
ಅಲ್ಲ.
ನಾನು ಹೇಳೋದು ಈಗ ನಾವು ಆ ವ್ಯವಸ್ಥೆಗೆ ಹೊಂದ್ಕೊಂಡಿದೀವಿ. ಈಗ ಇವತ್ತಿಗೂ ನಾವು ಈಗ ಸಾಮಾಜಿಕವಾಗಿ ಊರಲ್ಲಿ ಗಲಾಟೆ ಆದ್ರೆ ಅರ್ಧ ಅರ್ಧಕ್ಕಿಂತ ಜಾಸ್ತಿನ ತೀರ್ಮಾನ ಮಾಡೋರು ಆ ಊರಿನ ಪಂಚಾಯತ್ದಾರೆ. ಇನ್ನು ಅವ್ರ ಮಾತ ಕೇಳ್ದೇನೆ ಹೋದ್ರೆ
ಸರ್, ಹಂಗಾರೆ ಇಲ್ಲಿ ಸರಿ, ಈ ಆದೇಶ ಬಂದದಲ್ಲ ಇದ್ರ
ಎಲ್ಲೋ ಮಧ್ಯದಲ್ಲಿ ಈಗ ಎಲ್ಲಾ ಲೆಟರ್ನು ಕೊಟ್ಬಿಟ್ಟು ಸೈನ್ ಹಾಕ್ಬಿಡ್ತಾರಲ್ಲ ಸರ್.
ಈ ಹೌದೌದು
ಹಂಗೆ ಈಗ ಅವ್ರೊಂದು ಅವರೊಂದು ಹೇಳ್ತಾರೆ ಬಿಡಿ
ಸರ್, ಒಂದು ನಿಮಿಷ, ನಾವು ಇದ್ರ ಬಗ್ಗೆ ಮಾತಾಡ್ತೀನಿ
ಅಲ್ಲಲ್ಲ,
ಇಲ್ಲ, ಪರ ವಿರೋಧ ಇದ್ದೇ ಇರುತ್ತೆ ಬಿಡಿ, ಇದು ಆಗಿದೆಯಲ್ಲ ಈಗ ಇನ್ನೇನು.
ಸರ್. ಈಗ ನೀವು ಹೇಳ್ದಂಗೆ ಒಬ್ಬ ಅಧಿಕಾರಿ ಅದು ಈಗ.
ಇಡೀ ಕ್ಷೇತ್ರದ ಅಭಿವೃದ್ಧಿ ಬಹಳ ಮುಖ್ಯ ಇಲ್ಲಿ.
ಸರ್ ಸರ್ ಒಂದು ನಿಮಿಷ, ಒಂದು ನಿಮಿಷ
ಸರ್, ನೀರ್ ಕೊಡಿ ಇವ್ರೆ.
ನಾವು. ಚಂದ್ರು ಚಂದ್ರು.
ಸರ್. ಹಿಂದೆನೆ ಚಿನಕುರುಳಿಗೆ ಪೊಲೀಸ್ ಠಾಣೆ ಮಂಜೂರಾಗಿರುವಂಥದ್ದನ್ನ ಮೇಲುಕೋಟೆಗೆ ವರ್ಗಾವಣೆ ಮಾಡಿಸ್ತಕ್ಕಂಥದ್ದು Shri C S Puttaraju M P ಆಗಿದ್ದಾಗ. ಅದ್ರ ಬಗ್ಗೆ ನಾನು ಹಿಂದೆನೆ ಕಂಪ್ಲೇಂಟ್ ಮಾಡಿದ್ದೀನಿ. ಇಪ್ಪತ್ತೊಂಬತ್ತು ಎಂಟು ಎರಡು ಸಾವಿರದ ಹದಿನೇಳರಲ್ಲಿ ರಾಜ್ಯಪಾಲರಿಗೆ, ಮುಖ್ಯ ಕಾರ್ಯದರ್ಶಿಗಳಿಗೆ, ಸರ್ಕಾರದ ಗೃಹ ಇಲಾಖೆಯ ಅಪರ ಮುಖ್ಯ ಕಾರ್ಯದರ್ಶಿಗಳಿಗೆ ನಾನು ದೂರನ್ನು ಕೊಟ್ಟಿದ್ದೆ. ಈ ದೂರನ್ನ ಆರನೇ ಆರನೇ ಅಂಶ ಓದ್ತೀನಿ ನಾನು. ಇದು ಯಾವ ವಿಚಾರಕ್ಕೆ ಅಂದರೆ, ಮಂಡ್ಯ ಲೋಕಸಭಾ ಸದಸ್ಯರಾದ ಸಿ ಎಸ್ ಪುಟ್ಟರಾಜರವರು ಲೋಕಾಯುಕ್ತ ಸಂಸ್ಥೆ
ಕಾಪಿ ಕೊಡಿ ಸರ್.
ಅದೊಂದು ಕಾಪಿ ಕೊಡ್ಬೋದು.
ಹಾಂ ಕೊಡ್ತೀನಿ ಕೊಡ್ತೀನಿ ಅದನ್ನು. ಲೋಕಾಯುಕ್ತ ಸಂಸ್ಥೆ ಹಾಗೂ ಮಂಡ್ಯ ಜಿಲ್ಲೆಯ ಪೊಲೀಸ್ ಇಲಾಖೆ ಮತ್ತೆ ಇತರೆ ಇಲಾಖೆ ಅಧಿಕಾರಿ ಸಿಬ್ಬಂದಿಯನ್ನ ದುರುಪಯೋಗ ದುರುಪಯೋಗ ಪಡಿಸಿಕೊಂಡಿರುವ ಉನ್ನತ ತನಿಖೆ ಕೋರಿ. ಈ ವಿಚಾರದಲ್ಲಿ ಆರನೇ ಪ್ರಕರಣ ಓದ್ತೀನಿ ಸರ್. ಇದ್ರ ಮೇಲೆ ಎನ್ಕ್ವೈರಿ ಆಗಿ ವರದಿ ಕೊಟ್ಟಿದ್ದಾರೆ. ಪಾಂಡವಪುರ ತಾಲೂಕು ಚಿನ್ನಕುರಳಿ ಗ್ರಾಮಕ್ಕೆ ಹಿಂದೆ ಸರ್ಕಾರ ಪೊಲೀಸ್ ಠಾಣೆಯನ್ನು ಮಂಜೂರು ಮಾಡಿದ್ದು, ಮಂಜೂರಾದ ಪೊಲೀಸ್ ಠಾಣೆಯನ್ನು ಸಂಸದ ಸಿ ಎಸ್ ಪುಟ್ಟರಾಜು ಅವರು ಅಧಿಕಾರಿಗಳಿಗೆ ರಾಜಕೀಯ ಪ್ರಭಾವ ಬೀರಿ ಒತ್ತಡ ತಂದು ಮೇಲುಕೋಟೆಗೆ ವರ್ಗಾಯಿಸಿರುತ್ತಾರೆ. ಮೇಲುಕೋಟೆ ವರ್ಗಾಯಿಸುದ್ದೇ ಚಿನಕುರಳಿಗೆ ಇನ್ಸ್ಪೆಕ್ಟರ್ ಹುದ್ದೆ ಇರುವಂತಹ ಪೊಲೀಸ್ ಠಾಣೆ ಮಂಜೂರಾಗಿತ್ತು, ಉನ್ನತವಾದ ಪೊಲೀಸ್ ಠಾಣೆ, ಆಯ್ತಾ. ಇಲ್ಲಿ ನಂಬರ್ ಪ್ಲೇಟ್ ಇಲ್ಲದೆ ಓಡಾಡುವ ವಾಹನಗಳು, ಅದು ಡಿ ಸಿ ಅವರ ರಿಪೋರ್ಟ್ ಕೊಟ್ಟಿದ್ದಾರೆ. ನಂಬರ್ ಪ್ಲೇಟ್ ಇಲ್ಲದೆ ಓಡಾಡುವಂಥದ್ದನ್ನ ಎ ಸಿ ರಿಪೋರ್ಟ್ ಮೇಲೆ ಡಿ ಸಿ ಅವರ ರಿಪೋರ್ಟ್ ಕೊಟ್ಟಿದ್ರು. ಅವೆಲ್ಲ ಡಾಕ್ಯುಮೆಂಟ್ಸ್ ನಾವು ಸಬ್ಮಿಟ್ ಮಾಡಿದ್ರು. ಯಾರು ಈ ಒಬ್ಬ ಡಿ ಎಸ್ ಪಿ ಕೊಟ್ಟಿರುವಂಥದ್ದು, ಒಬ್ಬರು ಇನ್ಸ್ಪೆಕ್ಟರ್ ಕೊಟ್ಟಿರುವಂಥ ರಿಪೋರ್ಟು ಎಲ್ಲವನ್ನೂ ಹಾಕಿ ಸರ್ಕಾರಕ್ಕೆ ಕಂಪ್ಲೀಟ್ ಮಾಡಿರೋದು. ಇಲ್ಲಿ ನಂಬರ್ ಪ್ಲೇಟ್ ಇಲ್ಲದೆ ಓಡಾಡುವ ವಾಹನಗಳು ಕಳ್ಳತನದಿಂದ ನಡೆಯುತ್ತಿರುವ ಕಲ್ಲು ಗಣಿಗಾರಿಕೆಗೆ ಸ್ಫೋಟಕಗಳನ್ನು ಕಾನೂನು ಬಾಹಿರವಾಗಿ ಬಳಕೆ ಮಾಡುತ್ತಿರುವುದರಿಂದ ಚಿನಕುರಳಿಯಲ್ಲಿ ಪೊಲೀಸ್ ಠಾಣೆಯಾದಲ್ಲಿ ಈ ಅಕ್ರಮಗಳಿಗೆ ಕಡಿವಾಣ ಬೀಳುತ್ತದೆ ಎಂಬ ಕಾರಣದಿಂದ ಸಂಸದ ಪುಟ್ಟರಾಜು ಅವರೇ ಠಾಣೆಯನ್ನು ಮೇಲುಕೋಟೆಗೆ ವರ್ಗಾಯಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿರುತ್ತಾರೆ. ಆದ್ದರಿಂದ ತಾವು ಈ ಬಗ್ಗೆ ಪ್ರಾಮಾಣಿಕ ಹಾಗೂ ದಕ್ಷ ಅಧಿಕಾರಿಗಳಿಂದ ಪಾಂಡವಪುರ ವ್ಯಾಪ್ತಿಯಲ್ಲಿ ನಡೆಯುತ್ತಿರುವ ಕಳ್ಳದ ಗಣಿಗಾರಿಕೆಗೆ ಸಂಬಂಧಪಟ್ಟಂತೆ ಸಮಗ್ರ ತನಿಖೆ ನಡೆಸುವಂತೆ ಹಾಗೂ ಕಾನೂನು ಕಾನೂನು ಬಾಹಿರವಾಗಿ ಸ್ಫೋಟಕಗಳನ್ನು ಬಳಸುತ್ತಿರುವುದರಿಂದ ಈ ಗಣಿಯ ಸರಹದ್ದಿನ ಕೆಲಸ ಅಣೆಕಟ್ಟೆಗೆ ಧಕ್ಕೆ ಆಗಿರ್ತದೆ ಅಂತೇಳಿ ಇತ್ಯಾದಿ ನಾನು ಕಂಪ್ಲೇಂಟ್ ಮಾಡಿದ್ದೀನಿ
ಅಲ್ಲ, ಅದು ಅದು ನೀವು ಕಂಪ್ಲೇಂಟ್ ಮಾಡಿದ್ದೀರಿ. ಆ ಸರ್ಕಾರದಿಂದ ಆಗಲಿ ಬೇರೆ ಇಂದ ಆಗಲಿ ಆ ಈ ಚಿನಕುರಳಿ ಒಳಗೆ ಮಂಜೂರಾಗಿದ್ದ ಪೊಲೀಸ್ ಠಾಣೆನ ಮೇಲ್ಕೋಟೆಗೆ ವರ್ಗಾವಣೆ ಮಾಡಿದ್ದೀನಿ ಅಂತ ಎಲ್ಲೂ ಇಲ್ಲ. ಅದು ಅದು ಇಂಪಾರ್ಟೆಂಟ್ ಆಗುತ್ತೆ.
ಸರ್.
ಆದೇಶ ಯಾವ್ದನ ಇದೆಯಾ ಸರ್? ಆ ಥರದ
ಸರ್ಕಾರ ಆದೇಶ ಇದೆಯಾ ಅಂತ.
ಅದ್ರ ಮೇಲೆ ಅಡಿಷನಲ್ ಎಸ್ ಪಿ ಎನ್ಕ್ವೈರಿ ಮಾಡಿ ಬರ ಕೊಟ್ಟಿದ್ದಾರೆ.
ಆದೇಶ ಇದೆಯಾ?
ಏನಂತ?
ಅವ್ರೇನ್ ಮಾಡಿದ್ದಾರೆ, ಇದನ್ನ ಸಿ ಐ ಡಿ ಟ್ರಾನ್ಸ್ಫರ್ ಮಾಡಿದ್ದಾರೆ. ಮತ್ತೆ ಲೋಕಾಯುಕ್ತ ಸಂಸ್ಥೆಯಲ್ಲೂ ತನಿಖೆ ಆಯಿತು. ಇವರು ಜಿಲ್ಲಾ ಉಸ್ತುವಾರಿ ಸಚಿವರಾದರು. ಈ ತನಿಖೆ ಮಾಡುವಷ್ಟರೊಳಗೆ ಅವರು ಎಂ ಪಿ ಹುದ್ದೆ ಬಿಟ್ಟು ಜಿಲ್ಲಾ ಉಸ್ತುವಾರಿ ಸಚಿವರಾದರು. ಅಡಿಷನಲ್ ಎಸ್ ಪಿ ಸರ್ಕಾರ ಇದು ಆ, ಮೈಸೂರು ದಕ್ಷಿಣ ವಲಯದ I G P ಇದನ್ನ ಅಡಿಷನಲ್ ಎಸ್ ಪಿ ಅವರೇ ನೇರವಾಗಿ ತನಿಖೆಯನ್ನು ಮಾಡಬೇಕು, ಪುಟ್ಟರಾಜ್ ಅವ್ರು ಕರೆಸಿ ಅಂತೇಳಿ ಆದೇಶ ಮಾಡಿದ್ರು. ಆ ಕಾಪಿಗಳೆಲ್ಲ ಇದೆ ವಿಚಾರಣೆ.
ಸರ್, ಟ್ರಾನ್ಸ್ಫರ್ ಮಾಡೋದಕ್ಕೆ ಜಿಯೋ ಇದೆಯಾ?
ಸರ್,
ಚಿನಕುರಳಿಯಿಂದ ಮೇಲ್ಕೋಟೆಗೆ ಶಿಫ್ಟ್ ಮಾಡಿದಕ್ಕೆ ಸ್ಟೇಷನ್ಗೆ?
ಅದನ್ನೆಲ್ಲ ದಾಖಲೆಗಳನ್ನ ನಾಶಪಡಿಸಿದ್ದಾರೆ. ದಾಖಲೆಗಳು ಇನ್ಸ್ಪೆಕ್ಟರ್ಗಳು ಕೊಟ್ಟಿರುವಂತದ್ದೇ. ದಾಖಲೆಗಳನ್ನ ಪುಟ್ಟರಾಜರವರು ನನ್ನ ಹೆಸರು ಬರಬಾರ್ದು ಅಂತೇಳಿ ಯಾವಾಗ ಕಂಪ್ಲೇಂಟ್ ಕೊಟ್ಟಿವಿ, ಅವರು ಉಸ್ತುವಾರಿ ಸಚಿವರಾದಂತಹ ಸಂದರ್ಭದಲ್ಲಿ ಅದಕ್ಕೆ ಸಂಬಂಧಪಟ್ಟಂತ ಏನು ದಾಖಲೆ ಪತ್ರ ವ್ಯವಹಾರ ಮಾಡಿದ್ರು ಅವೆಲ್ಲವನ್ನು ಕೂಡ ಕಿತ್ತಾಕ್ಸಿದ್ದಾರೆ. ಇದ್ರ ಬಗ್ಗೆ ತನಿಖೆಯಾಗಿ ಅಡಿಷನಲ್ ಎಸ್ ಪಿ ನಮ್ಗೆ ಹಿಂಬರವನ್ನು ಕೂಡ ಕೊಟ್ಟಿದ್ದಾರೆ. ಇದು ಸಿ I D ನಲ್ಲಿ ಇದೆ, ಲೋಕಾಯುಕ್ತ ಸಂಸ್ಥೆಯಲ್ಲಿದೆ, ಮತ್ತೆ ಎ ಸಿ ಬಿಲಿ ಇರೋದ್ರಿಂದ ನಮ್ಮಲ್ಲಿ ತನಿಖೆ ಮಾಡ್ಲಿಕ್ಕೆ ಬರಲ್ಲ ಅಂತೇಳಿ. ಯಾಕೆಂದ್ರೆ ಅವರು ಉಸ್ತುವಾರಿ ಸಚಿವರಾಗಿದ್ರು, ಅವ್ರು ಕರೆಸಿ ವಿಚಾರಣೆ ಮಾಡಿ ಅಂತೇಳಿ ನಾನು ಹೇಳಿದೆ. ಅಡಿಷನಲ್ ಎಸ್ ಪಿ ನಾವು ವಿಚಾರಣೆ ಹೋದ್ರೆ ಹೊರಟೋಗ್ತಿತ್ತವ ಅಮ್ಮ, ವಿಚಾರಣೆಗೆ ಬರಲಿಲ್ಲ. ಅವು ಯಾರೋ ಕೇಸ್ ವರ್ಕರ್ ತಗೊಳ್ತಿದ್ರು. ಆಮೇಲೆ ಈ ತರ ಹಿಂಬರ ಕೊಟ್ಟರು ಅವರು. ಈಗ ಇದು ಪ್ರಕರಣ ಸಿ I D ನಲ್ಲಿದೆ.
ಅಲ್ಲ, ಅಲ್ಲಿಗೂ ಇಲ್ಲಿಗೂ ಏನು ವ್ಯತ್ಯಾಸ ಗೊತ್ತಾ?
ಮೇಲ್
ಇಲ್ಲಿ ಚಿನಕುರಳಿ ಪೊಲೀಸ್ ಠಾಣೆನ ಕೈ ಬಿಟ್ಟು ಕ್ಯಾತನಹಳ್ಳಿ ಪೊಲೀಸ್ ಠಾಣೆನ ಉನ್ನತ ದರ್ಜೆಗೆ ಏರಿಸೋಕ್ಕೆ ಸರ್ಕಾರ ಆದೇಶ ಮಾಡಿರೋದಕ್ಕೆ ದಾಖಲೆ ಇದೆ. ನೀವು ಹೇಳ್ತಾ ಇರೋದಕ್ಕೆ ದಾಖಲೆ ಇಲ್ಲ. ಅದು ಇಲ್ಲಿ ಬರ್ತಾ ಇರೋಂಥ ಡಿಫ್ರೆನ್ಸು. ಇಲ್ಲಿ ಸರ್ಕಾರಿ ದಾಖಲೆನೇ
ಯಾವುದೇ ಪ್ರಕ್ರಿಯೆಗಳು ನಡೆದಿಲ್ಲ.
ನಾಶಪಡಿಸಿದ್ದಾರೆ ದಾಖಲೆ.
ನಾಶಪಡಿಸಿದ್ದಾರೆ ಅಂತ ನೀವು ಹೇಳ್ತೀರಿ, ಅದು ಇದಿಲ್ವಲ್ಲ.
ಇದಕ್ಕೆ ಯಾವುದೇ ಪ್ರಕ್ರಿಯೆ ನಡೆದಿಲ್ಲ. ಅಲ್ಲ, ಅದಕ್ಕೆ ದಾಖಲೆ ಬೇಕಲ್ಲ ಸರ್. ನೀವು ಆರೋಪ ಮಾಡ್ಬೋದು ನಾಶಪಡಿಸೋರೆ ಅಂತ.
ಆರೋಪ ಮಾಡ್ಬೋದು.
ಅಲ್ಲಲ್ಲ, ನಾನ್ ಬರ್ದಿರೋದು ಇವತ್ತಲ್ವಲ್ಲ, ಈಗ ಇದು ಇಶ್ಯೂಸ್ ಆಗಿದೆ.
ಆಮೇಲೆ ಸರ್ ನಾವು ಈಗ ಅದೇನ್ ಕೇಳೋದು ಈಗ ಒಂದ್ ನಿಮಿಷ ಒಂದ್ ನಿಮಿಷ ಸರ್.
ನಾನ್ ಬರ್ದಿರೋದು ಎರಡ್ ಸಾವಿರದ ಹದಿನೇಳರಲ್ಲಿ, ಎರಡ್ ಸಾವಿರದ ಎಂಟನೇ ತಿಂಗಳು ಎರಡ್ ಸಾವಿರದ ಹದಿನೇಳರಲ್ಲಿ ಬರ್ದಿದ್ದೀನಿ ನಾನು ಇದನ್ನ.
ಈಗ
ನಾನು ಇವತ್ತು ಬರ್ದಿರೋದಲ್ವಲ್ಲ, ಇವತ್ತು ಬರ್ದಿರೋ ಎನ್ಕ್ವೈರಿ ಅಲ್ವಲ್ಲ, ಇದು ಎರಡ್ ಸಾವಿರದ ಹದಿನೆಂಟರಲ್ಲಿ ಆಗಿರೋದು ತನಿಖೆ ಇದು ಪೊಲೀಸ್ ಠಾಣೆ ವಿಚಾರದಲ್ಲಿ.
ಅವ್ರೆ, ನಾನ್ ನಾನ್ ಹೇಳೋದು ಈಗ ಅವರು ಕ್ಯಾತ್ನಳ್ಳಿ ಕ್ಯಾತ್ನಳ್ಳಿಯ ಉನ್ನತೀಕರಿಸಿದಾಗ ನಮಗ್ ಮೋಸ ಆಯ್ತು ಅಂತ ಹೇಳೋರು ಅವ್ರ ಕಾಲದಲ್ಲೇ ಚಿನಕುರಳಿಗೆ ಬಂದಿದ್ದನ್ನ ಇದಕ್ಕೆ ಯಾಕೆ ಕಳ್ಸಿದ್ರು
ನೀವು ಅವತ್ತು ಸುದ್ದಿ ಮಾಡಿದ್ದೀರಿ, ಇದನ್ನ ಸುದ್ದಿ ಆಗಿದೆ, ನೀವು ಮಾಡಿದ್ದೀರಿ, ಮಂಜಣ್ಣನು ಮಾಡಿದ್ದಾರೆ, ಎಲ್ಲರೂ ಮಾಡಿದ್ದಾರೆ ಹಿಂದೆ ಇದನ್ನ. ಪೊಲೀಸ್ ಠಾಣೆ ಮೇಲ್ಕೋಟೆಗೆ ಆಗಿರೋದು.
ಮೇಲ್ಕೋಟೆಗೆ.
ಅನ್ನೋದು ಬರ ಬರ್ತದೆ ಅಷ್ಟೇ. ಈಗ ಅವರ.
ಈಗ ಈಗ ಪುಟ್ಟರಾಜ್ ಅವ್ರೇನು.